ನಾವು ನಮ್ಮ ಹೊಲಕ್ಕೆ ಬಂದಿದ್ದೀವಿ ನೋಡಿ. ಇದೇ ನಮ್ಮ ಹೊಲ, ಇಲ್ಲಿಂದ ಅಲ್ಲಿವರೆಗಿದೆ. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ. ನೋಡಿ ತೊಗರಿ, ನಮ್ಮ ತೊಗರಿ ಗಿಡ ಇದೆ ನೋಡಿ, ಹತ್ತಿ ಇದೆ, ಇದೆಲ್ಲ ಹತ್ತಿ. ಬನ್ನಿ ಹೋಗೋಣ ಬನ್ನಿ. ಮಾಪ್ಸಬಣ ನೋಡಿ ಫ್ರೆಂಡ್ಸ್, ನಮ್ಮ ಮಾಪ್ಸಬಣ್ಣ ಚಪ್ಪಲಿ ಹಾಕೊಳ್ಳಾರ್ದಂಗೆ ಬರೀ ಕಾಲಲ್ಲಿ ಓಡಾಡ್ತಿದ್ದಾರೆ. ನಮಗಂದ್ರೆ ಚಪ್ಪಲಿ ಇರಲೇಬೇಕು ಹೊರಗಡೆ ಹೋಗ್ಬೇಕಂದ್ರೆ. ಸೊ ಇವೆಲ್ಲ ಅಭ್ಯಾಸ ಇರುತ್ತಲ್ಲ ಅಣ್ಣ, ಚಪ್ಪಲಿ ಹಾಕೊಳ್ಳಾರ್ದಂಗೆ. ರಾತ್ರಿ ಎಷ್ಟು ಗಂಟೆವರೆಗೆ ಕೆಲಸ ಮಾಡ್ತೀರಣ್ಣ ಇಲ್ಲಿ?
ನಾವು 6-7 ಗಂಟೆ ತನಕ ಇರ್ತೀವಿ ರೀ. 7 ಗಂಟೆ ತನಕ.
ನಿಮ್ಗೇನು ಭಯ ಇಲ್ಲ ಅಣ್ಣ ರಾತ್ರಿ?
ಭಯ ಇಲ್ಲಪ್ಪ, ಹಾಂ.
ಇಲ್ಲೆಲ್ಲ. ಇವತ್ತು ನಾವು ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನೀವೇ.
ಹೌದ್ರಿ ಸ್ವಾಮಿಯರ.
ನಿಮಗೆ ಎಷ್ಟು thanks ಹೇಳಿದ್ರು ನಮಗೆ ಸಾಕಾಗಲ್ಲ.
ಹೌದ್ರಿ ಸ್ವಾಮಿಯರ.
ಸೊ ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಹೌದ್ರಿ.
ಅದಕ್ಕೆ ನಮ್ಮ ದೇಶದ ಬೆನ್ನೆಲುಬು ನೀವು. ದೇಶ ಕಾಯಕ್ಕೆ ಸೈನಿಕ ಹೇಗೆ ಮುಖ್ಯನೋ ಹಾಗೆ ನಮಗೆ ಹೊಟ್ಟೆ ತುಂಬಿಸೋಕೆ ನೀವು ಇರಲೇಬೇಕು. ನೀವಿಲ್ಲ ಅಂದ್ರೆ ನಾವು ಒಂದಿನ ಕೂಡ ಇರೋಕ್ಕಾಗಲ್ಲ.
ಹೌದ್ರಿ ಸ್ವಾಮಿ.
ಸೊ ನಾವು ಚಪ್ಪಲಿ ಇದ್ದೇನೆ ಹೊರಗಡೆ ಹೋಗ್ಬೇಕು, ಚಪ್ಪಲಿ ಇಲ್ಲ ಅಂದ್ರೆ ನಡೆಯೋಕ್ಕಾಗಲಾರ್ದಂಗೆ ಇವರು ಚಪ್ಪಲಿ ಬಿಟ್ಬಿಟ್ಟು ನೋಡಿ ಇವಾಗಲೂ ಸಹ ನಮಗೆ ಹೊಲ ತೋರ್ಸಕ್ಕೂ ಬರೀ ಕಾಲಲ್ಲಿ ಬಂದಿದ್ದಾರೆ.
ಚಪ್ಪಲಿ ಇಲ್ದಂಗೆ ಇರ್ತೀವಿ ರೀ.
ಬೆಳಗ್ಗೆ ರಾತ್ರಿ ಅನ್ನೋದು ನೋಡದೆ, ಬಿಸಿಲು ಮಳೆ ಅನ್ನೋದು ನೋಡೋದೇ ಕೆಲಸ ಮಾಡ್ತಾರೆ.
ಹೌದ್ರಿ.
ಸೊ ನಿಮಗೆ ತುಂಬ ದೊಡ್ಡ ಸಲ್ಯೂಟು ಅಣ್ಣ. ನಾಡಿನ ಸಮಸ್ತ ರೈತರಿಗೆ Abhishek ಕಡೆಯಿಂದ ರೈತರ ದಿನಾಚರಣೆ ಆರ್ಥಿಕ ಶುಭಾಶಯಗಳು. ಅಣ್ಣ, ನಿಮಗೂ ಸಹ ರೈತರ ದಿನಾಚರಣೆ ಆರ್ಥಿಕ ಶುಭಾಶಯಗಳು.
ಓಕೆ ಸ್ವಾಮಿ.
ಧನ್ಯವಾದಗಳು.
ಧನ್ಯವಾದಗಳು ಸ್ವಾಮಿ.